ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇಲ್ಲಿವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಅತಿಥಿ ಶಿಕ್ಷಕರು ಗೆದ್ದರು. ಸೊ ಅದನ್ನು ನಿಮ್ಗೆ ಆಮೇಲೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಏನಪ್ಪ ಅಂದ್ರೆ, ಪ್ರಾರಂಭದಲ್ಲಿ ಹೇಳಬೇಕಂದ್ರೆ, ಇಲ್ಲಿ ನನಗೆ ಕೆಲವೊಂದಿಷ್ಟು ಎರಡು ಕಮೆಂಟ್ಸ್ ಬಂದಿದ್ದು. ಏನಪ್ಪ ಅಂದ್ರೆ, ನೀನು ಯೂಟ್ಯೂಬಲ್ಲಿ ಕೂತ್ಕೊಂಡು ದುಡ್ಡು ಮಾಡ್ತೀನಿ, ನಿನ್ನಿಂದ ಅತಿಥಿ ಶಿಕ್ಷಕರಿಗೆ ಏನೂ ಲಾಭ ಇಲ್ಲ, ಮೊದಲನೇದು. ಆಮೇಲೆ ಮತ್ತೊಂದು ಏನಪ್ಪ ಅಂದ್ರೆ, ಯಾಕೆ ಹುರ್ಕೊಳ್ತೀಯ, ನಿನ್ನ ಸಂಘಟನೆ ಬಗ್ಗೆ ನೀನು ನೋಡ್ಕೋ, ಅತಿಥಿ ಶಿಕ್ಷಕರ ಬಗ್ಗೆ ಹೋರಾಟ ಮಾಡಿದ್ದಕ್ಕೆ ನೀ ಯಾಕೆ ಹುರ್ಕೊಳ್ತೀಯ ಅಂತಂದು ನನಗೊಬ್ಬರು ಕಮೆಂಟ್ ಮಾಡಿದ್ರು. ಥೂ ಅಂತಂದು ಹೇಳಿದರು. ಆಮೇಲೆ ನಿನ್ನ ಜನ್ಮಕ್ಕೆ ಬೆಂಕಿ ಹಚ್ಚ ಅಂತ ಹೇಳಿದರು. Very nice, thank you, thanks lot, thank you very much. ಏನಪ್ಪ ಅಂದ್ರೆ, ನಿಮ್ಮಂಥವ್ರಿಗೆ ಏನು ಹೇಳ್ಬೇಕಂದ್ರೆ, ಅಲ್ಲೇ ಒಬ್ಬ ಕಮೆಂಟ್ ಮಾಡ್ತಾನ, ನೀ ಯೂಟ್ಯೂಬ್ನಾಗ ಕುತ್ಕೊಂಡು ದುಡ್ಡು ಮಾಡ್ತೀಯ, ಸ್ವಾರ್ಥದ ಬಗ್ಗೆ ವಿಚಾರ ಮಾಡ್ತೀಯ ಅಂತಂದು ಹೇಳ್ತಾನ. ಮತ್ತೊಬ್ಬ ಹೇಳ್ತಾನ, ನೀ ಯಾಕೆ ಹುರ್ಕೊಳ್ತೀಯ, ನಿನ್ನ ಸಂಘಟನೆ ಬಗ್ಗೆ ವಿಚಾರ ಮಾಡ್ತಾ ಹೇಳ್ತಾನ. ನಾನು ಒಂದು ಮಾತು ಹೇಳ್ತೀನಿ, ನೆನಪಿಟ್ಕೋತಮ್ಮ ನಿನಗೆ. ಇಲ್ಲಿ ನನ್ನ ಸಂಘಟನೆ ನಿನ್ನ ಸಂಘಟನೆ ಅಂತಕ್ಕಂಥದ್ದೇನೂ ಇಲ್ಲ. ಇಲ್ಲಿ ನಮ್ಮೆಲ್ಲರ ಸಂಘಟನೆ ಅದ. ಇಲ್ಲಿ ನಿಂದೊಂದು ಸಂಘಟನೆ ನಂದೊಂದು ಸಂಘಟನೆ ಅನ್ನೋ ಅವಶ್ಯಕತೆ ನನಗಿಲ್ಲ, ನನಗದು ಬೇಕೂ ಆಗಿಲ್ಲ. ಇಲ್ಲಿ ಶಿಕ್ಷಕರ ಸಂಘಟನೆ, ಇದನ್ನು ತಿಳ್ಕೊಳ್ಬೇಕು. ಶಿಕ್ಷಕ ಆಕಾಂಕ್ಷಿಗಳ ಸಂಘಟನೆ, ವಿದ್ಯಾವಂತರ ಸಂಘಟನೆ, ಶಿಕ್ಷಕರ ಜಾತಿಯ ಸಂಘಟನೆ. ಇಲ್ಲಿ ನನ್ನ ಸಂಘಟನೆ ಅಂತಂದು ನಾ ಯಾವುದೂ ಸಂಘಟನೆ ಕಟ್ಟಿಲ್ಲ, ಮತ್ತು ನಾ ಯಾವುದೂ ಅಧ್ಯಕ್ಷ ಆಗಕ್ಕೆ ಹೊಂಟಿಲ್ಲ. ನೀವೇನು ಮಾಡ್ಕೊಂಡಿದ್ದೀರಲ್ಲ, ಯಾವನೊಬ್ಬನ ಅಧ್ಯಕ್ಷ ನಿಮ್ಮ ಮುಂದೆ ಇಟ್ಕೊಂಡ ತನ್ನ ರಾಜಕೀಯ ಲಾಭಕ್ಕಾಗಿ ತನ್ನ ಲಾಭಕ್ಕಾಗಿ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗಿ ಹೋರಾಟ ಮಾಡಾಕದನಲ್ಲ, ಅದ್ರ ಬಗ್ಗೆ ಆಮೇಲೆ ಹೇಳ್ತೇನೆ ನಾನು ನಿಮ್ಗೆ. ಅದ್ರ ಬಗ್ಗೆ ಮೊದಲು ವಿಚಾರ ಮಾಡ್ರಿ. ಅವ ಮತ್ತೊಬ್ಬ ಹೇಳ್ತಾನ, ಯೂಟ್ಯೂಬ್ನಾಗ ಕೂತ್ಕೊಂಡು ನೀ ದುಡ್ಡು ಮಾಡ್ತೀಯ, ನೀ ಸ್ವಾರ್ಥದ ಬಗ್ಗೆ ವಿಚಾರ ಮಾಡ್ತೀಯ, ನಿಮ್ಮ ಅಂಥವ್ರು ಇರೋದ್ರಿಂದ ಏನಾಗೈತಪ್ಪ ಅಂದ್ರೆ, ಸುಭಾಷ್ ಚಂದ್ರ ಬೋಸ್ ಅವು ದೇಶ ಬಿಟ್ಟು ಹೋಗಿದ್ದು, ಭಗತ್ ಸಿಂಗ್ ಚಿಕ್ಕ ವಯಸ್ಸಿನಾಗ ಗಲ್ಲು ಶಿಕ್ಷೆ ಹಾಕಿದ್ರು, ಗೌರಿ ಲಂಕೇಶನ್ನ ರೋಡ್ ಮ್ಯಾಗ ಹೊಡೆದು ಹಾಕಿದ್ರು, ನಿಮ್ಮಂಥವ್ರು ಇರೋದ್ರಿಂದನ. ಅದಕ್ಕೆ ಇವತ್ತಿಗೂ ಕೂಡ ಏನಾಗೈತಪ್ಪ ಅಂದ್ರೆ, ಇಲ್ಲಿ ನಾವು ಜೀತದಾಳಾಗಿ ಗುಲಾಮರಾಗಿ ಕೆಲಸ ಮಾಡುವಂಥ ಪರಿಸ್ಥಿತಿ ಬಂದದ. ಅತಿಥಿ ಶಿಕ್ಷಕರು ಹೋರಾಟ ಮಾಡಿದ್ರು, ಒಪ್ಕೋತೇನೆ ನಾನು, ಇಲ್ಲ ತಂದಲ್ಲ. ಹೋರಾಟ ಮಾಡಿದ್ರು, ಆದರೆ ಯಾವುದಕ್ಕೆ ಹೋರಾಟ ಮಾಡಿದ್ರು? Feb 10, 2, 2025ರಂದು ಹೋರಾಟಕ್ಕೆ ಕರೆ ನೀಡಿದ್ರಲ್ಲ. ಎಲ್ಲರಿಗೂ ನ್ಯಾಯ ಸಿಗಬೇಕಂತಕ್ಕಂಥ ವಿಚಾರ ಇಟ್ಕೊಂಡು ಮಾತಾಡಕತ್ತಿದ್ನಲ್ಲ ನಾನು. ಯಾವ ಹೋರಾಟಕ್ಕೆ ನೀವು ಕೈ ಹಾಕಿದ್ರಿ? ಹಾಗಾದ್ರೆ Feb 10, 2, 2025ಕ್ಕೆ ಬರಂಗಿಲ್ಲ ನೀವು. ಹೋಗ್ಲಿ, ಬರೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ನೀವು 40,000 ಜನ ಇದ್ರೆ ಶಿಕ್ಷಕ ಆಕಾಂಕ್ಷಿಗಳು ಲಕ್ಷಾಂತರ ಜನ ಅದಾರ, ಮನ್ಯಾಗ ಕೂತು ಓದಾಗದಾರ, ಕೋಚಿಂಗ್ ಸೆಂಟರ್ದಾಗ ಓದಾಗದಾರ. ನಾನು ಯಾವ ವಿಚಾರವನ್ನು ಇಟ್ಕೊಂಡು ಮಾತಾಡಕತ್ತಿದ್ನಿ, ಏನು ಮಾತಾಡಕತ್ತಿದ್ನಿ ಪೂರ್ತಿಯಾಗಿ ನೋಡೋದಿಲ್ಲ, ಏನಾದರೂ ಒಂದು ಕಮೆಂಟ್ ಮಾಡೋದು, ಕೆಲಸ ಇಲ್ದಾರ ಅಂತಾರೆ ಇದಕ್ಕೆ. ಇಲ್ಲಿ ಸಂಘಟನೆ ಮಾಡ್ತಾ ಇದ್ದೀನಿ, ಶಿಕ್ಷಕ ಶಿಕ್ಷಣವನ್ನು ಪಡೆದಿದ್ದೀರಿ, ಸಂಘಟನೆ ಮಾಡ್ತಾ ಇದ್ದೀನಿ, ಹೋರಾಟ ಮಾಡೋಣ ಮುಂದೋಗಿ. ಶಿಕ್ಷಣ, ಸಂಘಟನೆ, ಹೋರಾಟ. ಅದನ್ನು ಬಿಟ್ಟು ಕುತ್ಕೊಂಡು ಕಮಿಟ್ ಮಾಡ್ರಪ್ಪ ಏನಾರು ಒಂದು.
ನಿಮ್ಮಂಥವ್ರು ಇರೋದ್ರಿಂದ ಏನಾಗೈತಪ್ಪ ಅಂದ್ರೆ ಅಲ್ಲಿ ಮ್ಯಾಕ್ ಕೂತಿದಾರಲ್ಲ, ನಿಮ್ಮನ್ನು ಭಿಕ್ಷುಕರನ್ನಾಗಿ ಮಾಡಿದಾರೆ ಮತ್ತು ಅವ್ರು ರಾಜರಾಗಿ ಆಳ್ವಿಕೆ ಮಾಡಕತ್ತಾರ. ಏನಂತ ಹೋರಾಟ ಮಾಡಿದ್ರಿ? ಸಂಬಳವನ್ನೇ ಹೆಚ್ಚು ಮಾಡಿ. ಎಷ್ಟು ದಿನದ ಗುಲಾಮರಾಗಿ ಕೆಲಸ ಮಾಡ್ತೀರಿ? ಎಷ್ಟು ದಿನದ ಗುಲಾಮರಾಗಿ ಕೆಲಸ ಮಾಡ್ತೀರಿ? ಅವ್ರು ಕೂಡ 10,000 ರೂಪಾಯಿ ಭಿಕ್ಷೆ, 300 ರೂಪಾಯಿ ಪೇಮೆಂಟ್ ನಿಮಗೆ ಡೈಲಿ ಬೇಸ್. ಒಬ್ಬ ಸಾಮಾನ್ಯ ವ್ಯಕ್ತಿ 500 ರೂಪಾಯಿ ಪೇಮೆಂಟ್ ಸಿಗ್ತದ. ಒಬ್ಬ ಗಾಡಿ ಕೆಲಸ ಮಾಡೋ 700 ರೂಪಾಯಿ ಪೇಮೆಂಟ್ ಅದ. ಏನು ಆಮೇಲೆ ಮತ್ತೆ ಹೇಳ್ತೀನಿ, ಅತಿಥಿ ಶಿಕ್ಷಕರನ್ನ ಖಾಯಂ ಶಿಕ್ಷಕರನ್ನಾಗಿ ನೇಮಕ ಮಾಡ್ಕೊಡ್ರಿ. ಅಸಾಧ್ಯವಾಗಿರ್ತಕ್ಕಂಥ ಮಾತು ನಿಮ್ಮನ್ನು ಜೋಕರ್ ಮಾಡಿಬಿಟ್ಟಿದ್ದಾರೆ ಅಲ್ಲಿ. ಯಾವೊಬ್ಬ ನಿಮ್ಮನ್ನ ಹೇಳ್ಕೊಳ್ತಾನೆ, ನಿಮ್ಮನ್ನ ಕರ್ಕೊಂಡು ಹೋಗ್ತಾನೆ, ಅವ್ನು ಮುಂದೆ ನಿಲ್ತಾನ, ಫೋಟೋ ತಗೊಳ್ತಾನೆ, ಆ ಮುಂದಿನ ಇಲೆಕ್ಷನ್ ನಿಲ್ಲುವಂತ ತಯಾರಿ ಮಾಡ್ಕೊಳ್ತಿರ್ತಾನೆ. ಮತ್ತು ನೀವು ಅವನ ಮಾತು ಕೇಳ್ಕೊಂಡು ನಮ್ಮನ್ನು ನೇಮಕಾತಿ ಮಾಡ್ಕೊಳ್ರಿ, ನಮ್ಮನ್ನು ನೇಮಕಾತಿ ಮಾಡ್ಕೊಳ್ರಿ, ಯಾವ ಆಧಾರದ ಮೇಲೆ ಮಾಡ್ಕೊಳ್ತಾರ? ಆ ಲಕ್ಷಾಂತರ ಜನ ಓದ್ಕೊತ ಕೂತಿದಾರಲ್ಲ, ಅವ್ರದ್ದೇನು ಪರಿಸ್ಥಿತಿ? ನಾ ಅತಿಥಿ ಶಿಕ್ಷಕರ ಬಗ್ಗೆ ಸುಮಾರು ಒಂದು 7ರಿಂದ 8 ವಿಡಿಯೋ ಮಾಡಿದ್ನಿ, ಅಭಿಮಾನದಿಂದ ಮಾಡಿದ್ನಿ, ಇವತ್ತಿಗೂ ಕೂಡ ಅಭಿಮಾನದ. ಆದ್ರೆ ನೀವು ಹೋರಾಟ ಮಾಡಿರ್ತಕ್ಕಂಥ ನಿಮ್ಮ ಬೇಡಿಕೆಗಳು ತಪ್ಪದ, ನಿಮ್ಮ ರೀತಿ ತಪ್ಪದ. ಹೋರಾಟ ಮಾಡಬೇಕಾಗಿದ್ರ 20 ವರ್ಷ ಆದ ದೈಹಿಕ ಶಿಕ್ಷಕರ ನೇಮಕಾತಿ ಆಗಿಲ್ಲ, ಅದನ್ನ ನೇಮಕಾತಿ ಮಾಡ್ರಂತ ಹೇಳ್ರಿ. ಸಂಗೀತ ಶಿಕ್ಷಕರ ನೇಮಕಾತಿ ಆಗಿಲ್ಲ, ಕನ್ನಡ, ಇಂಗ್ಲೀಷ್, ಹಿಂದಿ, ಉರ್ದು ಆ ಶಿಕ್ಷಕರ ನೇಮಕಾತಿ ಆಗಿಲ್ಲ, ಅದನ್ನ ನೇಮಕಾತಿ ಮಾಡ್ಕೊಳ್ತ ಹೇಳ್ರಿ. 1 to 5th, 1 to 5th ಇಲ್ಲಿವರೆಗೂ ನೇಮಕಾತಿ ಆಗಿಲ್ಲ, ಅದನ್ನ ನೇಮಕಾತಿ ಮಾಡ್ಕೊಳ್ತ ಹೇಳ್ರಿ. ಕಾಲೇಜಿನ ಉಪನ್ಯಾಸಕರ ನೇಮಕಾತಿ ಮಾಡ್ಕೊಳ್ರಿ ಅಂತ ಹೇಳ್ರಿ. ಹೈಸ್ಕೂಲ್ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ತ ಹೇಳ್ರಿ. ಒಬ್ಬ ಕನ್ನಡ ಶಾಲೆಯಲ್ಲಿ ಒಬ್ಬ ಸಾಮಾನ್ಯ ಕ್ಲರ್ಕ್ ಬೇಕಾಗಿದ್ದಾರೆ, ಆ ಕ್ಲರ್ಕನ್ನು ನೇಮಕಾತಿ ಮಾಡ್ಕೊಳ್ತ ಹೇಳ್ರಿ. ಅದನ್ನ ಬಿಟ್ಟು ನಮಗೆ ಸಂಬಳ ಹೆಚ್ಚು ಕೊಡ್ರಿ, ನಮಗೆ ಭಿಕ್ಷೆ ಕೊಡೋತಿ ಕೇಳ್ತಾರಂದ್ರೆ, ನನಗೆ ಕಮೆಂಟ್ ಮಾಡಿದಾರಲ್ಲ, ಇವ್ರ ಕಮೆಂಟನ್ನು ಓದಿ ನನಗೆ ಇಷ್ಟು ಖುಷಿ ಆಯ್ತಲ್ಲ, ಆ ಖುಷಿಯಿಂದ ಬರ್ತಕ್ಕಂಥ ಮಾತುಗಳು ಇವು. ಆ ಹೆಚ್ಚುವರಿ ಪಟ್ಟಿ ಬಿಡುಗಡೆ ಮಾಡ್ತಾ ಹೇಳ್ರಿ. ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರಾಮಾಣಿಕವಾಗಿ ಪರೀಕ್ಷೆಯನ್ನು ನಡೆಸಿರ್ತಂದ ಹೋರಾಟ ಮಾಡ್ರಿ. ಈಗ ಮಾಡಿದಾರಲ್ಲ KA ಮತ್ತು KPSC ದವರು, ಆ ರೀತಿ ಪರೀಕ್ಷೆ ಆದ್ರೆ ಎಲ್ಲರೂ ಹೋಗ್ತೀರಿ ನೀವು ಹೊರಗಡೆ. ಪ್ರಾಮಾಣಿಕವಾಗಿ ಪರೀಕ್ಷೆಯನ್ನು ನಡೆಸಿರ್ತ ಹೋರಾಟ ಮಾಡ್ರಿ. ಯಾರು ವಿದ್ಯಾವಂತರದಾರ, ಯಾರು ಒಳ್ಳೆ ಸ್ಟಡಿ ಮಾಡಿದಾರ, ಯಾರು ಮೆರಿಟ್ನಾಗ ಅದಾರಲ್ಲ, ಅವ್ರನ್ನ ಸೆಲೆಕ್ಷನ್ ಮಾಡ್ಕೊಂಡು ಹೋಗ್ರಿ. ಅದನ್ನ ಬಿಟ್ಟು ನಾ 10 ವರ್ಷ ಮಾಡ್ಯಾನ, 15 ವರ್ಷ ಮಾಡ್ಯಾನ, ನನಗೆ ಸಮಸ್ಯೆ ಅದ, ಅವ್ರು ಆಗಂಗಿಲ್ಲ. ಅಲ್ಲಿ ನಿಮ್ಮ ಬೇಡಿಕೆ ಇರ್ಬೋದು, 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 ಆದ್ರೆ ಅದು ಆಗಂಗಿಲ್ಲ, ಅವ್ರು ಮಾಡಂಗಿಲ್ಲ, ನಿಮ್ಮನ್ನು ಜೋಕರ್ ಮಾಡಿಬಿಟ್ಟಿದಾರೆ ಅವ್ರು. ಎಂದೂ ಸಾಧ್ಯ ಇಲ್ಲ. ಹೋಗಿ ಸಾಲಿ ಬೇಡ್ರಿ, ಹೊರಗಡೆ ಬರ್ರಿ, ಓದ್ರಿ, ಅದ್ರ ಬಗ್ಗೆ ಓದ್ರಿ. 10 ವರ್ಷ ಮಾಡಿದ್ರಲ್ಲ, ಎಕ್ಸ್ಪೀರಿಯನ್ಸ್ ಐತಲ್ಲ, ಎಲ್ಲ ವಿಷಯಗಳ ಬಗ್ಗೆ ಜ್ಞಾನ ಅದಲ್ಲ, ಆಯ್ತಲ್ಲ, ಒಂದು 50% ಜ್ಞಾನ ಅದ, ಇನ್ನೊಂದು 50% ಕವರ್ ಮಾಡ್ಕೊಳ್ರಿ. ಅದನ್ನ ಬಿಟ್ಟು ಹೊಟ್ಟೆ ಉರ್ಕೊಳ್ತೀಯನ, ನಿನಗೆ ಅಲ್ಲಿ ಬೆಂಕಿ ಹತ್ತೈತೇನ, ಇಲ್ಲಿ ಬೆಂಕಿ ಹತ್ತೈತೇನ? ಬೆಂಕಿ ನನಗೆ ಹತ್ತಿಲ್ಲ, ಬೆಂಕಿ ಇವತ್ತಿಲ್ಲ ನಾಳೆ ನಿಮಗೆ ಹತ್ತದ. ಅವಾಗ ನಾ ಹೇಳಿರ್ತಕ್ಕಂಥ ಮಾತು ನಿನಗೆ ನೆನಪು ಬರ್ತದ.
ವಿಚಾರ ಮಾಡಿ. ನಾವು ಇವತ್ತು ಸುಭಾಷ್ ಚಂದ್ರ ಬೋಸ್ ಅವ್ರು ನೆನೆಸ್ತೀವಿ. ಸುಭಾಷ್ ಚಂದ್ರ ಬೋಸ್ ಅವ್ರು ಇದ್ದಿದ್ರೆ 10 ವರ್ಷ ಮುಂಚಿತವಾಗಿ ನಮಗೆ ಸ್ವಾತಂತ್ರ್ಯ ಸಿಗ್ತಿತ್ತು. ಭಗತ್ ಸಿಂಗ್ ಅವ್ರು ಇದ್ದಿದ್ರೆ 30 ವರ್ಷ ಹಿಂದ್ಗಡೆ ನಮ್ಗೆ ಸ್ವಾತಂತ್ರ್ಯ ಸಿಗ್ತಿತ್ತು ಅಂತ ಹೇಳ್ತೀವಿ. ಈಗ ನೆನೆಸ್ತೀವಿ, ಬಟ್ ಅವತ್ತು ಅವ್ರು ಯಾರೂ ಸಪೋರ್ಟ್ ಮಾಡಿಲ್ಲ. ಇಲ್ಲಿ ಹೋರಾಟಕ್ಕೆ ಸಿದ್ಧತೆಯನ್ನ ಮಾಡ್ತಾ ಇದ್ದೀನಿ. ಯಾರಿಗೆ ಸ್ವಾರ್ಥ ಇಲ್ಲ? ಯಾರಿಗೆ ಸ್ವಾರ್ಥ ಇಲ್ಲ? ನಿಮ್ಮ ತಂದೆ ತಾಯಿಗೂ ಕೂಡ ಸ್ವಾರ್ಥ ಅದ. ನನ್ನ ಮಗ ವಿದ್ಯಾವಂತ ಆಗಲಿ, ಫಸ್ಟ್ ನಂಬರ್ ಬರಲಿ, ಅದು ಒಳ್ಳೆಯ ಸ್ವಾರ್ಥ. ಅದು ನನ್ನ ಮಗ ಬೆಳೀಲಿ ಅನ್ನೋದು ಒಳ್ಳೆಯ ಸ್ವಾರ್ಥ. ಆ ಸ್ಪರ್ಧಾಕಾಶಿ ಅವ್ರು ಹೇಳಿದಾರೆ, ಅವ್ನು ಯಾರೋ ಒಬ್ಬ ಯೂಟ್ಯೂಬ್ನಾಗ ಕುತ್ಕೊಂಡು ಮಾತಾಡ್ತಾನೆ, ಇವ್ರು ಸ್ವಾರ್ಥಕ್ಕಾಗಿ ಇವ್ರು ಈ ರೀತಿ ಮಾಡಾಕದಾರ ಹಂಗ ಹಿಂಗ ತಂದ. ಯಾರಿಗೆ ಸ್ವಾರ್ಥ ಇಲ್ಲ? ಯಾರಿಗೆ ಸ್ವಾರ್ಥ ಇಲ್ಲ? ಅವರು ಶಿಕ್ಷಕ ಆಕಾಂಕ್ಷಿಗಳಿಗೆ, ವಿದ್ಯಾವಂತರಿಗೆ ನೇಮಕಾತಿ ಪ್ರಾರಂಭ ಆಗಲಿ ಅಂತ ತಿಳ್ಕೊಂಡ ಸ್ಪರ್ಧಾಕಾಶಿ ಅವರು 108 ಕಡೆ ಹೋಗಿ ಪರ್ಮಿಷನ್ ತಗೊಂಡು ಕುತ್ಕೊಂಡು ಎಣ್ಣೆ ಹಚ್ಕೊಂಡು ಎಲ್ಲ ಕಡೆ ಹೋಗ್ಕೊಳಕದಾರ ಪಾಪ ಅವರ. ಬರ್ರಿ ಬರ್ರಿ ಹೋರಾಟ ಮಾಡಕತ್ತಂದ. ಸ್ವಾರ್ಥ ಯಾಕೆ? ಹೌದಪ್ಪ, ನಾಳೆ ಶಿಕ್ಷಕರ ನೇಮಕ ಆಯ್ತಾಯ್ತಂದ್ರೆ ಅವ್ರ ಕೋಚಿಂಗ್ ಸೆಂಟರ್ಗೆ ಎಷ್ಟೋ ಅನೇಕ ವಿದ್ಯಾರ್ಥಿಗಳು ಬರ್ತಾರೆ, ಅವ್ರಿಗೆ ಕೋಚಿಂಗ್ ಕೊಡ್ತಾರೆ, ಅವ್ರ ಕೋಚಿಂಗ್ ಸೆಂಟರ್ ಉನ್ನತ ಮಟ್ಟಕ್ಕೆ ಏರ್ತದೆ. ಹೌದು, ಅದು ಒಳ್ಳೆಯ ಸ್ವಾರ್ಥ. ಅದು ಒಂದು ಸಮಾಜಕ್ಕೆ, ಒಂದು ವರ್ಗಕ್ಕೆ, ಒಂದು ವಿದ್ಯಾವಂತರಿಗೆ ಅವ್ರ ಭವಿಷ್ಯಕ್ಕೆ ಒಳ್ಳೆಯದ ಆಗ್ತಕ್ಕಂಥ ಸ್ವಾರ್ಥವನ್ನ ಒಳ್ಳೆಯ ಸ್ವಾರ್ಥ ಅಂತ ಕರೀತಾರೆ. ಯಾರೋ ಒಂದು 200-300 ಅತಿ ಶಿಕ್ಷಕರನ್ನು ಕರ್ಕೊಂಡು ಹೋಗಿ ಅಲ್ಲಿ ಕೂತ ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಂಡು ಆಗದೇ ಇರ್ತಕ್ಕಂಥ ಬೇಡಿಕೆಗಳನ್ನ ಮುಂದಿಟ್ಟು ನಿಮ್ಮ ಮುಖದ ಮೇಲೆ ನೀವು ಎಳ್ಳಿ ಅಡಿಕೆ ತಿನ್ಕೊಂಡು ಉಗುಳ್ಕೊಂಡು ನೀವು ಅಲ್ಲಿಂದ ಬರ್ತೀರಿ. ಇದಕ್ಕೆ ಯಾವ ಸ್ವಾರ್ಥ ಅಂತಾರ? ಆನ್ಸರ್ ಮಾಡ್ರಿ, ಕಮೆಂಟ್ ಬಾಕ್ಸ್ನಾಗ ಹೇಳ್ರಿ, ನಂದು ಏನಾದರೂ ತಪ್ಪಿದ್ರೆ ಹೇಳ್ರಿ. ಹೋರಾಟಕ್ಕೆ ಸಿದ್ಧತೆ ಮಾಡಾಕತ್ತೀನಿ. ಎಲ್ಲರೂ ನನಗೇನು ಅವಶ್ಯಕತೆ ಇಲ್ಲ. ನಾನು ಶಿಕ್ಷಕ ಆಕಾಂಕ್ಷಿ ಅಲ್ಲ, ಹೊಟ್ಟೆ ಉರಿ ನನಗಲ್ಲ. ಹೋರಾಟ ಮಾಡಲಿ, ಬ್ಯಾಡ್ದನ್ನು ಹೇಳಿಲ್ಲ ನಾನು. ಹೋರಾಟ ಮಾಡಲಿ, ಇಡೀ ಕರ್ನಾಟಕ ತುಂಬ ಶಿಕ್ಷಕರ ನೇಮಕಾತಿ ಆಗಲಿ. 80,000 ಶಿಕ್ಷಕರ ಕೊರತೆ ಅದ. ಕನ್ನಡ ಶಾಲೆಗಳು ಅಳಿವಿನಂಚಿಗೆ ಹೋಗಿದಾವ, ಕನ್ನಡ ಶಾಲೆಗಳು ಹಾಳಾಗ್ತಾ ಇದಾವ. ಅಲ್ಲಿ ಮಕ್ಕಳು ಮೊನ್ನೆ ಹೇಳಿದ್ರು ನೋಡಿ, 7,000 ವಿದ್ಯಾರ್ಥಿಗಳಿಗೆ ಕನ್ನಡ ಓದೋಕ್ಕೆ ಬರೋದಿಲ್ಲ. 7,000 ವಿದ್ಯಾರ್ಥಿಗಳು. ಅದು ಏನು ಹೇಳ್ತಾರಪ್ಪ ಅಂದ್ರೆ ಪ್ರಾಥಮಿಕ ಹಂತದಲ್ಲೇ ಕೊರತೆ ಅದ ಅಂತ ಹೇಳ್ತಾರೆ. ಹಾಗಾದ್ರೆ ನೀವೇನು ಮಾಡದಿರಿ? ನನ್ನೊಂದು ಪ್ರಶ್ನೆ, ನೀವೇನು ಮಾಡದಿರಿ ಅಲ್ಲಿ? ಕನ್ನಡ ಓದಾಕ ಬರ್ತಾ ಇಲ್ಲ, ಹಾಗಾದ್ರೆ ಅತಿ ಶಿಕ್ಷಕರು ನೀವೇನು ಮಾಡ್ತಾ ಇದ್ದೀರಿ ಅಲ್ಲಿ? ನನಗೆ ಆನ್ಸರ್ ಮಾಡಿ. ನನಗೆ ನಿಮ್ಮ ಬಗ್ಗೆ ಅಪಾರವಾದ ಗೌರವ ಅದ, ಇವತ್ತಿಗೂ ಹೇಳ್ತೇನೆ ನಾನು, ಸಾಯೋವರೆಗೂ ಹೇಳ್ತೇನೆ ನಿಮ್ಮ ಬಗ್ಗೆ ಅಪಾರವಾದ ಗೌರವ. ಯಾಕಂದ್ರೆ ನಾನು ಕೂಡ ಒಬ್ಬ ಅತಿಥಿ ಶಿಕ್ಷಕನಾಗಿ ಕೆಲಸ ಮಾಡಿದ್ದು one time, once upon a time. ಅದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಜ್ಞಾನ ಅದ ನನಗೆ, ಗೊತ್ತದ ಅದ್ರ ಬಗ್ಗೆ. 7,000 ವಿದ್ಯಾರ್ಥಿಗಳು ಕನ್ನಡ ಓದಾಕ ಬರೋದಿಲ್ಲ, ಹಾಗಾದ್ರೆ ನೀವೇನು ಮಾಡ್ತಾ ಇದ್ದೀರಿ? ನಿಮ್ಮಲ್ಲಿ ಏನದ ಅಂತ ಅದು ಕ್ವಾಲಿಟಿ? TET pass ಆಗಿದ್ದಾರೆ, ಹೊರಗಡೆ ಬರ್ರಿ, CET ಸಂಬಂಧ ಹೋದ್ರಿ. ಸರ್ ನಂದು ಏಜ್ ಬಾರ್ ಆಗ್ಯದ, ಅದ್ರ ಬಗ್ಗೆ ಏನಾದರೂ ಮಾತಾಡೋಣ ಅಂತ ಹೇಳಿದ್ ನಾನು. ಬೇಡಿಕೆನ ಇಡೋಣ್ರಿ, ನೋಡೋಣ್ರಿ ಏನಾಗ್ತದ ತಂದು ಎಲ್ಲ ಬೇಡಿಕೆಗಳನ್ನ ಇಟ್ಕೊಂಡಲ್ಲ ಅಲ್ಲಿ. ಅದನ್ನ ಬಿಟ್ಟು ಸಂಬಳ ಹೆಚ್ಚು ಮಾಡಿ ನಮಗೆ ಭಿಕ್ಷೆ ಕೊಡ್ರಿ. ಯಾಕೆ ಭಿಕ್ಷೆ ಬೇಡ್ತೀರಿ ಇವ್ರ ಕಡೆ?
ಅಂಗನವಾಡಿ ಕಾರ್ಯಕರ್ತರಿಗೂ 3-4 ದಿನ ಆಯ್ತು ಅಲ್ಲಿ ಹೋರಾಟ ಮಾಡಿದಾರೆ. ಯಾರೋ ಒಬ್ಬರು ಬಂದ್ರೆ ಅಲ್ಲಿ? ನೀವು ಒಂದಿನ ಹೋದ್ರಿ, ಯಾರೋ ಒಂದು ಎರಡು ಮೀಡಿಯಾದವ್ರು ಬಂದರು, ಅಲ್ಲಿ ನಿಂತು ಭಾಷಣ ಬಿಗದ್ರಿ, ಏನು ಸಿಕ್ತು? ಹೋದ ವರ್ಷ ಇದಾಗಿತ್ತು, ಇದು ವರ್ಷ ಇದಾಯಿತು. ಸಂಬಳ ಹೆಚ್ಚು ತಗೊಂಡು ಏನು ಮಾಡ್ತೀರಿ? ಶಿಕ್ಷಕರ ನೇಮಕಾತಿ ಆಗಲಿ, ಶಿಕ್ಷಕರ ನೇಮಕಾತಿ, ಅದಕ್ಕಾಗಿ ಹೋರಾಟ ಮಾಡ್ರಿ. ಎಲ್ಲರಿಗೂ ಕಷ್ಟ ಇರ್ತದ, ಒಪ್ಕೊಳ್ತೀನಿ ನಾನು. ಕಷ್ಟದ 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 ಒಪ್ಕೊಳ್ತೀನಿ ನಾ, ಇಲ್ಲ ತಂದಲ್ಲ. ಹಂಗಂತ ತಿಳ್ಕೊಂಡು ಇದಕ್ಕೆ ಹೆಸರದಾಗ ಎಷ್ಟು ದಿನ ಅಂತ ಬೀಳ್ತೀರಿ? ಓದ್ರಲ್ಲ ನೀವು, ಓದ್ಕೊಳ್ರಿ, ಮಾಡ್ರಿ, ಹೊರಗಡೆ ಬರ್ರಿ. ಅದನ್ನ ಓದ್ಕೊಳ್ಳೋದಿಲ್ಲ, ಬಿಡೋದಿಲ್ಲ, ಏನಿಲ್ಲ, ಕೊತ್ತ ಏನಾರ ಒಂದು ಹೇಳಿಬಿಡ್ತಾರೆ. ನಿಮ್ಮಂಥವ್ರು ಇರೋದ್ರಿಂದ ಏನಾಗಾಯ್ತಪ್ಪ ಅಂದ್ರೆ ಅಲ್ಲಿ ಮಂತ್ರಿಗಳೆಲ್ಲ ರಾಜನ್ ಥರ ತಿರುಗಾಡಿದಾರೆ, ಓಟ್ ಹಾಕೋ ಪ್ರಜೆಗಳೆಲ್ಲ ನಾಯಿ ಥರ ತಿರುಗಾಡಿದಾರೆ. ಅದಕ್ಕೆ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ರು, ನಮ್ಮ ಜನತೆಗೆ ಯಾವಾಗ ಮತದಾನದ ಮೌಲ್ಯ ಅವ್ರ ಅರ್ಥ ಆಗ್ತದಲ್ಲ ಅವತ್ತನೇ ಈ ದೇಶ ಉದ್ಧಾರ ಆಗ್ತದೆ, ಅವತ್ತು ರಾಜಕಾರಣಿಗಳು ಭಿಕಾರಿಗಳಾಗ್ತಾರೆ ಅಂತ ಹೇಳಿದ್ರು. ನಮಗಿನ್ನೂ ಮತದಾನದ ಮೌಲ್ಯ ಗೊತ್ತಿಲ್ಲ, ಅದಕ್ಕಾಗಿ ಅವ್ರು ರಾಜರ ಥರ ಅದಾರ, ನಾವು ಭಿಕಾರಿ ಥರ ಅದೀವಿ. ಶಿಕ್ಷಕ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲಿ? ಪುಸ್ತಕದ ಬದನೆಕಾಯಿ. ಶಿಕ್ಷಕ ಶಿಕ್ಷೆಯನ್ನು ಕ್ಷಮಿಸುವ ಕರುಣಾಮಯಿ, ಪುಸ್ತಕದ ಬದನೆಕಾಯಿ. ಗುರು ಉತ್ತಮ ಗುಣಗಳನ್ನು ರೂಪಿಸುವ ಪುಸ್ತಕದ ಬದನೆಕಾಯಿ. ಎಲ್ಲ ಪುಸ್ತಕದ ಬದನೆಕಾಯಿ ಮಾಡಿದ್ದಾರೆ ನಿಮ್ಮನ್ನ. ಅರ್ಥ ಮಾಡ್ಕೊಳ್ರಿ. ಅತಿಥಿ ಶಿಕ್ಷಕರ ಕೆಲಸ ಮಾಡ್ತೀರಿ, ಹೋಗಿ ಅಲ್ಲಿ ಭಿಕ್ಷೆ ಬಿಡ್ತೀರಿ, ಅಲ್ಲಿ ನೇಮಕಾತಿ ಆಗೋ ಮಾಡ್ಕೊಳ್ಳೋದಿಲ್ಲ, ಏನಿಲ್ಲ, ಸಂಬಂಧನ ಬರಂಗಿಲ್ಲ ಅವ್ರಿಗೆ. ಅದು ನಿಮ್ಮನ್ನು ಜೋಕರ್ ಥರ ಮಾಡಿಬಿಟ್ಟಿದ್ದಾರೆ. ಯಾವ ಒಬ್ಬ ರಾಜಕೀಯವಾಗಿ ತನ್ನನ್ನು ಬೆಳೆಸ್ಕೊಳ್ತಾರೆ. ಶಾಲೆಗಳು ಬೆಳೀಲಿ, ಕನ್ನಡ ಶಾಲೆ ಮೇಲಕ್ಕೆ ಬರಲಿ, ಖಾಸಗಿ ಶಾಲೆಗಳು ಬಂದಾಗಲೆಲ್ಲ. ನಮ್ಮಂಥ ಬಡ ವಿದ್ಯಾರ್ಥಿಗಳೆಲ್ಲ ನಾವೆಲ್ಲ ಸರ್ಕಾರಿ ಶಾಲೆಯಲ್ಲಿ ಕಲ್ತಿದ್ದೀವಿ. IAS KAS officer ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಕಲ್ತವ್ರಾಗಿದ್ದಾರೆ. ಅಂಥ ಶಾಲೆಗಳನ್ನ ಬೆಳೆಸೋದಕ್ಕೆ ಪ್ರಯತ್ನ ಮಾಡಿ, ಖಾಯಂ ಶಿಕ್ಷಕರ ನೇಮಕಾತಿ ಆಗಲಿ ತಂದು ಹೋರಾಟ ಮಾಡಿ. ಅದನ್ನು ಬಿಟ್ಟು ಏನಾದರೂ ಒಂದು ಮಾಡ್ತೀರಲ್ಲ, ಸ್ವಲ್ಪ ಆದರೂ ಏನಾದರೂ ತಿಳುವಳಿಕೆ ಇದೆ ಇಲ್ಲ? ಒಂದು ಸಂಘಟನೆ ಅಂತ ನಿಂದೊಂದು ಸಂಘಟನೆ ನೋಡ್ಕೋತ ಹೇಳ್ತಾನೆ ಅವನಿಗೆ, ನನಗೆ ಯಾವ ಸಂಘಟನೆ ಇಲ್ಲ, ನನಗೆ ಯಾವ ಸಂಘಟನೆಯೂ ಇಲ್ಲ, ನನಗೆ ಯಾವುದೂ ಸಂಘಟನೆ ಬೇಕಾಗಿಲ್ಲ, ನನಗೆ ಯಾವುದೂ ರಾಜಕೀಯದಾಗ ಬರೋ ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ ನಮಗೆ. ಮತ್ತೊಂದು ಮಾತಾಡ್ತೇನೆ, ಸ್ವಾರ್ಥ ಅನ್ನೋದು ಒಂದು ಸಮಾಜಕ್ಕೆ, ಒಂದು ವರ್ಗಕ್ಕೆ ಅದು ಒಳ್ಳೆಯದಾಗತ್ತಿತ್ತಂದ್ರೆ ಆ ಸ್ವಾರ್ಥ ಒಳ್ಳೆಯ ಸ್ವಾರ್ಥ ಅದು. ಅರ್ಥ ಆಯ್ತಲ್ಲ? ನಿಮ್ಮನ್ನ ಯಾವ ಕರ್ಕೊಂಡು ಹೋಗಿದ್ದಲ್ಲ ಅವನು ಹೋಗಿ ಕೇಳಿ ಸ್ವಾರ್ಥ ಅಂದ್ರೆ ಏನಂತಂದು ನಿಮಗೆ ಹೇಳ್ತಾನೆ ಕರೆಕ್ಟಾಗಿ. ಜೈ ಹಿಂದ್.